ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಈಗ ಅಕ್ಕಿ ನೋಡಿದ್ರಲ್ಲ ಫ್ರೆಂಡ್ಸ್, ಮಾಮೂಲಿ ಅನ್ನ ಮಾಡ್ತೀವಲ್ಲ ಅದೇ ಅಕ್ಕಿಯಿಂದನೇ ನಾನು akki hppala ಯಾವ ರೀತಿ ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಅದೇ ರೀತಿ ಮಾಡಿರಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ? ಅಕ್ಕಿನ ನಿನ್ನೆ ಅಂತಲೇ ಇವತ್ತು ಮಾಡ್ತೀವಿ ಅಂತಂದರೆ ನಿನ್ನೆ ಅಂತಲೇ ನೆನೆಸಿಟ್ಬಿಡಿ. ಮಧ್ಯಾಹ್ನ ಈ ಥರ ಮಿಕ್ಸಿಗೆ ಹಾಕ್ಕೊಬೇಕಾಗತ್ತೆ. ಭಾಳ ನೀರು ಹಾಕಿ ಮಿಕ್ಸಿಗೆ ಹಾಕಬೇಡಿ. ಒನ್ ಟೈಮ್ ತೊಳೆದು ನೆನೆ ಹಾಕ್ಬಿಡಿ. ಮತ್ತು ಮಿಕ್ಸಿಗೆ ಹಾಕ್ಕೊಬೇಕಾದ್ರೆ ಮತ್ತೆ ತೊಳೆದು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕೊಳ್ಳಿ. ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು, ಓಕೆನಾ ಫ್ರೆಂಡ್ಸ್? ಎರಡು ಗ್ಲಾಸ್ ತೊಗೊಂಡಿದ್ದೀನಿ ನಾನು ಅಕ್ಕಿ. ರೇಷನ್ ಅಕ್ಕಿ ಇದ್ದಿಲ್ಲ, ಹಾಗಾಗಿ ಮಾಮೂಲಿ ಅನ್ನ ಮಾಡ್ತೀವಲ್ಲ ಫ್ರೆಂಡ್ಸ್, ಅದೇ ಅಕ್ಕಿಯಿಂದನೇ ನಾನು akki hppala ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿ ಬಂತು, ಎಲ್ಲರೂ ಇಷ್ಟಪಟ್ಟು ತಿಂದರು ಫ್ರೆಂಡ್ಸ್, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಥರ ಹದದಲ್ಲಿ ಇರಬೇಕು. ನಿಮ್ಗೆ ಒಂದು ವೇಳೆ ಹದ ಗೊತ್ತಾಗಲಿಲ್ಲ ಅಂತಂದರೆ ಒಂದು ಟ್ರಿಕ್ ಯೂಸ್ ಮಾಡಿದ್ದೇನೆ ಫ್ರೆಂಡ್ಸ್, ನೀವು ನೋಡ್ಕೊಳ್ಳಿ, ಓಕೆನಾ? ಆ ಚಮಚನ ಉಲ್ಟಾ ಮಾಡಿ ಒಂದು ಲೈನ್ ಎಳೀರಿ ಫ್ರೆಂಡ್ಸ್. ಆ ಎರಡು ಲೈನು ಕೂಡಬಾರ್ದು. ಆ ಎರಡು ಲೈನ್ ಕೂಡಿದರೆ ನೀರಾಗಿದೆ ಅಂತ ಅರ್ಥ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಆಗ ಆ ಒಂದು ಹಿಟ್ಟಿಗೆ ಉಪ್ಪು, ಆಮೇಲೆ ಜೀರಿಗೆ, ಎಳ್ಳು, ಕೊತ್ತಂಬರಿ, ಕರಿಬೇವು, ಆಮೇಲೆ ಒಣಮೆಣ್ಸಿನ್ಕಾಯಿ ಸಣ್ಣ ಸಣ್ಣ ತುಂಡಾಗಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಬೀಜ ಇದ್ದರೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಇಲ್ಲಿ ಕಲಿಸ್ತಾ ಇದ್ದೀನಲ್ಲ, ಆ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ನೀರು ಕುದಿಯೋಕೆ ಇಟ್ಟಿದ್ದೆ. ನಿಮ್ಮ ಮನೇಲಿ ಏನಾದರೂ ತಟ್ಟೆ ಇಡ್ಲಿದ್ದು ಏನಾದರೂ ಸ್ಟ್ಯಾಂಡ್ ಇದ್ದರೆ ಅದರಲ್ಲಿ ಮಾಡ್ಬೋದು. ನಮ್ಮ ಮನೇಲಿ ಇದ್ದಿಲ್ಲ ಫ್ರೆಂಡ್ಸ್, ಹಾಗಾಗಿ ಒಂದು ಸಣ್ಣ ತಟ್ಟೆ ಇತ್ತು, ಅದನ್ನಲ್ಲಿ ನೋಡೋಣ ಅಂಥೇಳಿ ಮಾಡಿದೆ. ತುಂಬ ಚೆನ್ನಾಗಿ ಬಂತು, ಓಕೆನಾ? ಆ ಒಂದು ತಟ್ಟೆಗೆ ಒಂದೆರಡು ಡ್ರಾಪ್ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳಿ. ಎಲ್ಲ ಕಡೆ ಸವರಿ ಸವರಿದ ಮೇಲೆ ಅದನ್ನು ಒರೆಸ್ಕೊಂಬಿಡಿ ಫ್ರೆಂಡ್ಸ್ ಬಟ್ಟೆಯಿಂದ. ಆಗ ಚೆನ್ನಾಗಿ ಬರುತ್ತೆ. ನೀವು ಹಂಗೆ ಎಣ್ಣೆ ಸವರಿ ಹಾಕಿಬಿಟ್ರೆ ಅದು ಈ ಥರ ಹರಡ್ಕೊಳ್ಳಲ್ಲ ಫ್ರೆಂಡ್ಸ್, ಅದು ಒಂಥರ ಎಣ್ಣೆ ಎಣ್ಣೆ ಉಳಿದ್ಬಿಡುತ್ತೆ ಸುತ್ತ ಅದು. ಹಾಗಾಗಿ ಬಟ್ಟೆಯಿಂದ ಒರೆಸ್ಕೊಂಡು ಆಮೇಲೆ ಕಲಸಿಟ್ಕೊಂಡಿರ್ತೀವಲ್ಲ ಆ ಹಿಟ್ಟನ್ನು ಹಾಕಿ ಈ ಥರ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಒಂದು ಚಮಚ ಹಾಕಿ ಎಲ್ಲ ಕಡೆ ಅದು ಫಿಲ್ ಆಗಬೇಕು, ಎಲ್ಲ ಕಡೆ ಹರಡಬೇಕು. ಆ ಥರ ರೌಂಡಾಗಿ ಮಾಡಿಕೊಂಡು ಇಟ್ಕೊಳ್ಳಿ. ನೀರು ಕುದೀತಾ ಇದೆ. ಅದ್ರ ಮೇಲೆ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದೆ ಫ್ರೆಂಡ್ಸ್, ಅದು ಕುದೀತಾ ಇದೆ. ಅದ್ರ ಮೇಲೆ ಒಂದು ತೂತಿನ ಜರಡಿ ಅಥವಾ ತೂತಿನ ತಟ್ಟೆ ಏನಾದರೂ ಇದ್ದರೆ ಇಟ್ಟು ಹಿಟ್ಟನ್ನು ಹಾಕಿರ್ತೀವಲ್ಲ ಆ ಒಂದು ಪ್ಲೇಟ್ನ ಇಟ್ಟು ಒಂದು ಬೇರೆ ಪ್ಲೇಟ್ನ ಮುಚ್ಚಿಟ್ಬಿಡಿ. ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟು ನೋಡಿದರೆ ಇದು ಆಗಿರುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂತು. ಈ ಥರ ರೆಡಿ ಆಗುತ್ತೆ akki hppala. ಒಣಗಿದ ಮೇಲಂತೂ ಇನ್ನೂ ತಿನ್ನೋಕ್ಕೆ ತುಂಬ ರುಚಿಯಾಗಿತ್ತು. ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಫ್ರೆಂಡ್ಸ್, ಬಟ್ ಪರವಾಗಿಲ್ಲ. ಪಲ್ಯ ಜೊತೆ ಪಲ್ಯ ಅನ್ನ ಜೊತೆ ಊಟ ಮಾಡಿದ್ವಲ್ಲ, ಹಾಗಾಗಿ ರುಚಿ ಅನ್ನಿಸ್ತು ಫ್ರೆಂಡ್ಸ್. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ವರ್ಷ ಪೂರ್ತಿ ನೀವು ಈ ಥರ ಮಾಡಿಟ್ಕೊಂಡ್ರೆ ಯಾರಾದರೂ ಗೆಸ್ಟ್ಸ್ ಬಂದರೆ ಅಥವಾ ಏನಾದರೂ ಪ್ರೋಗ್ರಾಮ್ ಇದ್ದರೆ ಅಥವಾ ನಮಗೇನಾದರೂ ಸ್ನ್ಯಾಕ್ಸ್ ಥರ ಏನಾದರೂ ತಿನ್ನಬೇಕು ಅಂತ ಅನಿಸಿದಾಗ ಮನೆಯಲ್ಲೇ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿ ಈ ಥರದ ಸಂಡಿಗೆ, ಹಪ್ಪಳ, ಚಕ್ಲಿ, ಆಮೇಲೆ ಬಾಳ್ಕದ ಮೆಣ್ಸಿನ್ಕಾಯಿ ಕರ್ಕೊಂಡು ತಿನ್ಬೋದು ಫ್ರೆಂಡ್ಸ್, ಓಕೆನಾ. ಇಲ್ಲಿ ನೋಡಿ ಸುತ್ತರ್ದು ಸೂಜಿಲೆ ಅಥವಾ ಚಾಕುಲೆ ಕೊರೆದು ನಿಧಾನಕ್ಕೆ ತೆಗ್ದುಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ರೌಂಡಾಗಿ ಬಂದಿದೆ. ಅದೇ ಥರ ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂತು. ನಿಧಾನಕ್ಕೆ ಅದನ್ನು ಕೊರಿಬೇಕಾಗತ್ತೆ ಫ್ರೆಂಡ್ಸ್. ನೀವು ಜಲ್ದಿ ಜಲ್ದಿ ಬೇಗ ಬೇಗ ಆ ಥರ ಕೊರೆದ್ಬಿಟ್ರೆ ಹರ್ಕೊಂಡು ಹೋಗ್ಬಿಡುತ್ತೆ. ತೆಗಿಬೇಕಾದ್ರೂ ನಿಧಾನಕ್ಕೆ ಅದನ್ನು ತಟ್ಟೆಯಿಂದ ತಕ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಈ ಎಲ್ಲ ಒಂದು ಸಂಡಿಗೆಗಳನ್ನಾಯಿತು, ಹಪ್ಪಳ ಆಯಿತು, ಅಕ್ಕಿ ಹಪ್ಪಳ ಆಯಿತು, ಬೇರೆ ಬೇರೆ ಥರದ ಒಂದು ಹಪ್ಪಳ, ಸಂಡಿಗೆ, ಬಾಳ್ಕದ ಮೆಣ್ಸಿನ್ಕಾಯಿ ಅವನ್ನೆಲ್ಲ ಬಿಸಿಲಿದ್ದಾಗ ಮಾಡಿಟ್ಕೊಂಡ್ರೆ ನಮ್ಗೆ ವರ್ಷವಿಡೀ ಬರುತ್ತೆ ಫ್ರೆಂಡ್ಸ್. ನೀವು ಎಲ್ಲ ಮಾಡಿಟ್ಕೊಳ್ಳಿ. ಮಾಡಿಟ್ಕೊಂಡು ನಿಮ್ಗೆ ಯಾವಾಗ ಬೇಕು ಅವಾಗ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿನ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಈ ಒಂದು ವಿಡಿಯೋ ಮಾಡ್ತಿರ್ಬೇಕಾದ್ರೆ, ಈ ಒಂದು akki hppala ಮಾಡ್ತಿರ್ಬೇಕಾದ್ರೆ ನನ್ನ ಮಗಳು ಸಹ ನಾನು ಮಾಡ್ತೀನಮ್ಮ ಅಂತೇಳಿ ಹೇಳ್ತಾ ಇದ್ಲು. ಇಲ್ಲಿ ಟ್ರೈ ಮಾಡ್ತಾ ಇದ್ದಾಳೆ ನೋಡಿ. ಈ ಥರ akki hppala ರೆಡಿ ಆಯಿತು ಫ್ರೆಂಡ್ಸ್. ಇದು ಒಣಗಬೇಕಿನ್ನ.
ಈ akki hppala ಮಾಡ್ತಿರ್ಬೇಕಾದ್ರೆ ಸಾಯಂಕಾಲ ಆಗಿಬಿಡ್ತು ಫ್ರೆಂಡ್ಸ್, ಹಾಗಾಗಿ ಬಿಸಿಲು ಹೊಂಟ್ ಹೋಗ್ಬಿಟ್ಟಿತ್ತು. ಮರುದಿನ ಬಿಸಿಲಲ್ಲಿ ಹಾಕಿ ಒಣಗಿಸಿದೆ, ತುಂಬ ಚೆನ್ನಾಗಿ ಒಣಗಿದ್ದು. ಬಿಸಿಲು ಮಾತ್ರ ತುಂಬ ಸಖತ್ತಾಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಒಣಗಿದ್ವು ಫ್ರೆಂಡ್ಸ್. ಚೆನ್ನಾಗಿ ಒಣಗಿದ್ರೆ ಮಾತ್ರ ನಾವು ವರ್ಷವಿಡೀ ಅದನ್ನು ಸ್ಟೋರ್ ಮಾಡಿ ಇಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಸೌಂಡ್ ಬರ್ತಾ ಇದೆ ನೋಡಿ, ಅಷ್ಟು ಚೆನ್ನಾಗಿ ಒಣಗಿದ್ದು. ಈಗ ಎಣ್ಣೆಯಲ್ಲಿ ಹಾಕಿದ ಮೇಲೆ ಯಾವ ರೀತಿ
ಹೂವು ಹರಳುತ್ತಲ್ಲ ಆ ಥರ ಹರಳ್ಕೊಂಡ್ಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂತಲ್ಲ ಫ್ರೆಂಡ್ಸ್. ನಾ ಮೊದಲೇ ಹೇಳ್ದಂಗೆ ಒಂದು ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಬಟ್ ಪರವಾಗಿಲ್ಲ. ಕಡಿಮೆ ಇದ್ದರೆ ಏನಾದರೂ ಇದು ಮಾಡ್ಬೋದು ಫ್ರೆಂಡ್ಸ್, ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ, ಬಾಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಲಿಮಿಟಾಗಿ ಹಾಕ್ಕೊಳ್ಳಿ ಫ್ರೆಂಡ್ಸ್ ಎಲ್ಲ ಐಟಮ್ಸ್ಗಳನ್ನು, ಓಕೆನಾ. ಆವತ್ತಿನ ದಿನ ಬೇಳೆ ಪಲ್ಯ, ಚಪಾತಿ, ಅನ್ನ, ತುಪ್ಪ, ಆಮೇಲೆ ಮೊಸರು, ಸಾರು ಎಲ್ಲ ಮಾಡಿದ್ದೆ ಫ್ರೆಂಡ್ಸ್. ಅದ್ರ ಜೊತೆ ಹಪ್ಪಳನ ಹಚ್ಕೊಂಡು ತಿಂದ್ವಿ, ತುಂಬ ರುಚಿಯಾಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಆ ಒಂದು ಫ್ರೈ ಮಾಡಿದಂಥ ಹಪ್ಪಳ ಎಷ್ಟು ಗರಿ ಗರಿಯಾಗಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತೇಳಿ ನೋಡಿದ್ರಲ್ಲ ಫ್ರೆಂಡ್ಸ್. ಅವತ್ತ ಈ ಥರದ್ದೆಲ್ಲ ಅಡುಗೆಗಳನ್ನು ಮಾಡಿದ್ದೆ. ತುಂಬ ಇಷ್ಟಪಟ್ಟು ಎಲ್ಲರೂ ಕೂತ್ಕೊಂಡು ಊಟ ಮಾಡ್ಕೊಂಡ್ವಿ. ತುಂಬ ರುಚಿಯಾಗಿತ್ತು. ಆ ಒಂದು ದಿನದಲ್ಲಿ ನಮ್ಮಮ್ಮ ನೆನಪಾದ್ರು ಫ್ರೆಂಡ್ಸ್, ತುಂಬ ನೆನಪಾಯಿತು. ಯಾಕಂತಂದರೆ ಈಗ ನಮ್ಮಮ್ಮ ಇಲ್ಲ, ನಾಲ್ಕೈದು ವರ್ಷ ಆಯಿತು ತೀರ್ಕೊಂಡು. ತುಂಬ ನೆನಪಾಯ್ತು. ಯಾಕಪ್ಪ ಅಂತಂದರೆ ವರ್ಷ ವರ್ಷ ಎಲ್ಲ ಹಪ್ಪಳ ಆಯಿತು, ಸಂಡಿಗೆ ಆಯಿತು, ಆಮೇಲೆ ಗುಲಾಬ್ ಸಂಡಿಗೆ ಅಂತೇಳಿ ಮಾಡ್ತೀವಿ ಅದು, ಆಮೇಲೆ ಬಾಳ್ಕದ ಮೆಣ್ಸಿನ್ಕಾಯಿ ಎಲ್ಲ ರೆಡಿ ಮಾಡಿಡೋರು. ನಾವು ಹೋದರೆ ಕೊಟ್ಟು ಕಳಿಸೋರು, ಇಲ್ಲ ಅಂತಂದರೆ ತಾವು ಬರಬೇಕಾದ್ರೆ ತೊಗೊಂಬಂದು ಕೊಡೋರು, ವರ್ಷ ವರ್ಷವೂ ಕೊಡೋರು. ತುಂಬ ನೆನಪಾತು, ಮಿಸ್ ಮಾಡಿಕೊಂಡೆ ಅಮ್ಮ, ಮಿಸ್ you ಅಮ್ಮ. ಹಾಗೆ thank you so much ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮಮ್ಮಗೆ. ಯಾಕಂತಂದರೆ ಎಲ್ಲ ಥರದ ಒಂದು ನಾಲೆಜ್ನ ನಮಗೆ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much ಅಮ್ಮ. ತುಂಬ ನೆನಪಾತು. ಆಮೇಲೆ ಬೇಳೆ ಪಲ್ಯ ತುಂಬ ಚೆನ್ನಾಗಿ ಮಾಡೋರು ನಮ್ಮಮ್ಮ.
ತುಂಬ ಆವತ್ತಿನ ದಿನ ರುಚಿನೂ ಆಗಿತ್ತು. ನಮ್ಮಮ್ಮ ನೆನೆಸ್ಕೊಂಡು ತಿಂದೆ.
ಅಮ್ಮ ಇಲ್ಲ ಅಂತಂದ್ರೂ ನಮ್ಮ ಅಕ್ಕಂದರು, ನಮ್ಮ ಆಂಟಿಂದರು, ನಮ್ಮ ಅತ್ತೆಂದರು ಎಲ್ಲರೂ ಹಪ್ಪಳ ಅಥವಾ ಸಂಡಿಗೆಗಳನ್ನು ಮಾಡಿದ್ರೆ ಕೊಟ್ಟು ಕಳಿಸ್ತಾರೆ. ಅವ್ರಿಗೂ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಆರ್ಡ್ರ್ ಇತ್ತು ಫ್ರೆಂಡ್ಸ್ ಆವತ್ತಿನ ದಿನ, ಅವ್ರಿಗೂ ಸಹ ಎಲ್ಲ ಊಟವನ್ನು ಬಾಕ್ಸಿಗೆ ಹಾಕಿಕೊಟ್ಟು ಕಳಿಸ್ಕೊಟ್ಟೆ. ಮರುದಿನ ಟಿಫಿನು ಮತ್ತು ಊಟ ಹೇಳಿದರು ಅವರು. ಆವಾಗ ನಮ್ಮ ಮನೆಯವ್ರಿಗೆ ಹೇಳಿದ್ರಂತೆ, ತುಂಬ ಚೆನ್ನಾಗಿತ್ತಪ್ಪ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹಪ್ಳನೂ ತುಂಬ ಚೆನ್ನಾಗಿತ್ತು ಅಂತೇಳಿ ಹೇಳಿ ಕಳಿಸಿದ್ರಂತೆ. ಸಾಕಲ್ಲ ಫ್ರೆಂಡ್ಸ್, ಇಷ್ಟು ಒಂದು ಒಳ್ಳೆಯ ಅಭಿಪ್ರಾಯವನ್ನು ನಮಗೆ ತಿಳಿಸಿದ್ದಾರೆ. Thank you so much ಅಜ್ಜಿ ಅಂತೇಳಿ ಇಷ್ಟಪಡ್ತೀನಿ. ಆರ್ಡ್ರ್ ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಒಬ್ರು ಅಜ್ಜಿ ಆರ್ಡ್ರ್ ಕೊಟ್ಟಿದ್ದರು, ಅವರಿಗೆ thank you so much ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆಯ ಅಭಿಪ್ರಾಯವನ್ನು ನನಗೆ ತಿಳಿಸಿದ್ದಾರೆ. ಇನ್ನೇನು ಬಿಸಿಲು ಸ್ಟಾರ್ಟ್ ಆಗಿದೆಯಲ್ಲ ಫ್ರೆಂಡ್ಸ್, ವರ್ಷ ಪೂರ್ತಿ ನಮಗೆ ಈ ಥರದ ಸಂಡಿಗೆ, ಹಪ್ಪಳ, ಬಾಳ್ಕದ ಮೆಣ್ಸಿನ್ಕಾಯಿ ಎಲ್ಲ ಬೇಕಾಗತ್ತೆ. ಹಾಗಾಗಿ ಬಿಸಿಲಿದ್ದಾಗ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ, ನಿಮಗೂ ಉಪಯೋಗ ಆಗುತ್ತೆ ಫ್ರೆಂಡ್ಸ್, ಓಕೆನಾ. ಬೇರೆ ಕಡೆ ತಂದು ನಾವು ಫ್ರೈ ಮಾಡಿ ತಿನ್ನೋಕ್ಕಿಂತ ಮನೆಯಲ್ಲೇ ಮಾಡಿಕೊಂಡು ವರ್ಷ ಪೂರ್ತಿ ಅವುಗಳನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೂ ಒಳ್ಳೆಯದಲ್ಲ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.